ಪರ್ಷಿಯನ್ ಲೇಖಕ ಆಲ್ಬೆರೂನಿ ಎನ್ನುವರು ಭಾರತದ ಬಗ್ಗೆ ಬರಿತಾ ಅವರು ಸಿಂಧೂ ನದಿಯನ್ನ ಹಿಂದೂ ಅಂತ ಕರೆದರು. ಈ ಹಿಂದೂ ಅನ್ನೋ ಶಬ್ದಕ್ಕೆ ಕಾಶ್ಮೀರ ಶೈವ ಗ್ರಂಥದಲ್ಲಿ ಹೀರಂಚ ದೂಷ್ಯಂತೇವ ಹಿಂದೂ ಇತಿ ಉಚ್ಯತೆ. ಮನುಸ್ಮೃತಿಯನ್ನ ಬಾಬಾ ಸಾಹೇಬರು ಸುಟ್ಟಾಕಿದ್ರು, ತಮಿಳುನಾಡಿನ ದೊಡ್ಡ ನಾಯಕ ಪೆರಿಯಾರ್ ಅವರು ಸುಟ್ಟಾಕಿದ್ರು. ಅವಮಾನಕರವಾದ ಶಬ್ದ ಹೀನಂಚ ದೂಷ್ಯಂತೇವ. ಯಾರು ಹೀನನಾಗಿದ್ದಾನೋ, ಯಾರು ದೂಷಣೆಗೊಳಗಾಗಿದ್ದಾನೋ ಅವನು ಹಿಂದೂ ಅಂದ್ರೆ. ಆದ್ರಿಂದ ಹಿಂದೂ ಅಂದ್ರೆ ಅವಮಾನಕರವಾದ ಶಬ್ದ ಅದು. ಸಿದ್ದರಾಮಾನಂದ ಮಹಾಸ್ವಾಮಿಗಳು ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ಜನರಲ್ಲಿ ತುಳಿತಕ್ಕೊಳಗಾದ, ಶೋಷಣೆಗೆ ಒಳಗಾದ ರೀತಿಯಲ್ಲಿರ್ತಕ್ಕಂಥ ಎಲ್ಲ ಜನರಲ್ಲಿ ಒಂದು ಅಪಾರವಾದ ಆತ್ಮವಿಶ್ವಾಸ, ನಂಬಿಕೆ, ಧೈರ್ಯ ಮೂಡೋ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಮಹಾಸಂತ ಮಹಾಕವಿ
ಇಷ್ಟ
ಕನಕದಾಸರು ಕೊಟ್ಟಂತಕ್ಕಂಥ ಸಂದೇಶ, ಕುಲ ಕುಲ ಎನ್ನದಿರಿ, ನಿಮ್ಮ ಕುಲದ ನೆಲೆಯ ನೇನಾದರೂ ಬಲ್ಲಿರ ಎನ್ನುವುದರ ಮೂಲಕ ಅವರು ಮನುಷ್ಯರೆಲ್ಲ ಒಂದು ಎಂಬ ದೊಡ್ಡ ಸಂದೇಶವನ್ನ ಕೊಟ್ಟಿದ್ದಾರೆ. ಅದು ಎಲ್ಲ ಕಡೆ ಹರಡಿ ನಮ್ಮ ಕರ್ನಾಟಕ ಇತರ ರಾಜ್ಯಗಳಿಗೆ ಒಂದು ಆದರ್ಶವಾಗಲಿ, ಮಾದರಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಏನಿಲ್ಲ ಸರ್, ಈಗ
ಹಿಂದೂ ಅನ್ನೋ ಶಬ್ದ ಬಂದದ್ದು 1030ನೇ ಇಸ್ವಿಯಲ್ಲಿ. ಪರ್ಷಿಯನ್ ಲೇಖಕ ಆಲ್ಬೆರೂನಿ ಎನ್ನುವರು ಭಾರತದ ಬಗ್ಗೆ ಬರಿತಾ ಅವರು ಸಿಂಧೂ ನದಿಯನ್ನ ಹಿಂದೂ ಅಂತ ಕರೆದರು. ಕಾರಣ, ಪರ್ಷಿಯನ್ ಭಾಷೆಯಲ್ಲಿ ಸಕಾರ ಇಲ್ವಂತೆ, ಸಕಾರ ಹಕಾರ ಆಗ್ತದಂತೆ. ಆದ್ರಿಂದ ಅವರು ಸಿಂಧು ಅನ್ನೋನ್ನ ಹಿಂದೂ ಅಂತ ಕರೆದ್ರು. ಹಿಂದೂ ಅಂದದ್ದು ಮುಂದೆ ಅಕ್ಬರ್ನ ಕಾಲದಲ್ಲಿ ಈ ದೇಶಕ್ಕೆ ಹಿಂದೂಸ್ತಾನ್ ಅಂತ ಹೆಸರು ಬಂತು. ಹಾಗಾಗಿ ಇದು ಯಾವುದೇ ಹಳೆಯ ಗ್ರಂಥಗಳಲ್ಲಿ ರಾಮಾಯಣ, ಮಹಾಭಾರತ, ವೇದಗಳು, ಉಪನಿಷತ್ತುಗಳು, ಪುರಾಣ, ಉಪಪುರಾಣಗಳು ಯಾವುದರಲ್ಲೂ ಹಿಂದೂ ಅನ್ನೋ ಶಬ್ದ ಇಲ್ಲ. ಹಾಗಾಗಿ ಅದು ಬಂದು ಸುಮಾರು 1000 ವರ್ಷಗಳಾಗಿದೆ. ಈ ಹಿಂದೂ ಅನ್ನೋ ಶಬ್ದಕ್ಕೆ ಕಾಶ್ಮೀರ ಶೈವ ಗ್ರಂಥದಲ್ಲಿ ಹೀರಂಚ ದೂಷ್ಯಂತೇವ ಹಿಂದೂ ಇತಿ ಉಚ್ಯತೆ. ಯಾರು ಹೀನನಾಗಿದ್ದಾರೋ, ಯಾರು ದೂಷಣೆಗೊಳಗಾಗಿದ್ದಾರೋ ಅವನು ಹಿಂದೂ ಅಂತ ಅವ್ರು ಹೇಳ್ತಾರೆ. ಆದ್ರಿಂದ ಹಿಂದೂ ಅನ್ನೋ ಶಬ್ದ ಬಹಳ ಅಪಮಾನಕರವಾದಂಥ ಶಬ್ದ ಆಗಿದೆ. ಅದೇ ರೀತಿಯಲ್ಲಿ ಹಿಂದೂ ಧರ್ಮದಲ್ಲಿ ಅಥವಾ ಚಾತುರ್ವರ್ಣ ಧರ್ಮದಲ್ಲಿ ಶೂದ್ರರು ಅಂತಾರಲ್ಲ, ಶೂದ್ರ ಅನ್ನೋ ಪದನವೇ ಮನುಸ್ಮೃತಿಯ ಪ್ರಕಾರ ಬಹಳ ಅವಮಾನಕ್ಕೆ ಈಡಾಗಿರ್ತಕ್ಕಂಥ ಶಬ್ದ. ಶೂದ್ರ ಅಂದ್ರೆ ಗುಲಾಮ ಅಂತ ಒಂದರ್ಥ. ಇನ್ನೊಂದು ಶೂದ್ರ ಅಂದ್ರೆ ತಂದೆಗೆ ಹುಟ್ಟದವನಲ್ಲ ಅನ್ನೋ ಅರ್ಥ. ಎಷ್ಟು ಬಹಳ ಅವಮಾನಕರವಾದಂಥ ಶಬ್ದಗಳನ್ನ ನಮ್ಮ ಜನ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಮನವಿ ಮಾಡ್ತಾ ಇದ್ದೀನಿ. ಇದು ಯಾರ ವಿರುದ್ಧನೂ ಅಲ್ಲ, ಸ್ವಾಭಿಮಾನದ ಪ್ರಶ್ನೆ. ಯಾರು ಯಾರು ಕಡಿಮೆ ಅಲ್ಲ. ನಮ್ಮ ಸಂವಿಧಾನ ಬಂದು 75 ವರ್ಷ ಆಗಿದೆ. ಸಂವಿಧಾನದಲ್ಲಿ ಎಲ್ಲರೂ ಸಮಾನರು, ಸಮಾನತೆ, ಸ್ವಾತಂತ್ರ್ಯ,
ಈ ಸ್ವಾಮೀಜಿ
ಸಹೋದರತ್ವ, ಸಾಮಾಜಿಕ ನ್ಯಾಯ ಎಂಬ ದೊಡ್ಡ ತತ್ವಗಳನ್ನ ಬಾಬಾ ಸಾಹೇಬರು ಅಳವಡಿಸಿದ್ದಾರೆ. ಅದನ್ನ ಎಲ್ಲ ಒಪ್ಕೊಂಡಿದ್ದಾರೆ. ಇದನ್ನ ಯಾವುದೇ ರೀತಿಯಲ್ಲೂ ಇಂಥ ಅದ್ಭುತವಾದ ಸಂವಿಧಾನ ತೆಗೆದಾಕ್ಲಿಕ್ಕೆ ನಮ್ಮ ದೇಶದ ಜನ ಅವಕಾಶ ಕೊಡಕೂಡದು. ಯಾವುದೇ ರೀತಿಯಲ್ಲೂ ಅವಮಾನ ಮಾಡ್ತಕ್ಕಂಥ ಮನುಸ್ಮೃತಿಯನ್ನ ವಾಪಸ್ ತರೋದು ಒಳ್ಳೇದಲ್ಲ. ಇದನ್ನ ಮನುಸ್ಮೃತಿಯನ್ನ ಬಾಬಾ ಸಾಹೇಬರು ಸುಟ್ಟಾಕಿದ್ರು. ಮಂಡ್ಯ ತಮಿಳುನಾಡಿನ ದೊಡ್ಡ ನಾಯಕ ಪೆರಿಯಾರ್ ಅವರು ಸುಟ್ಟಾಕಿದ್ರು. ಆದ್ದರಿಂದ ಇದು ಅವಮಾನಕರವಾದ್ದು ಅಂತ ಸ್ವಾಭಿಮಾನ ಇರ್ತಕ್ಕಂಥ ಜನರಲ್ಲೂ ಇದರ ಪರವಾಗಿ ಹೋರಾಡಬೇಕು, ಸಂವಿಧಾನ ಪರವಾಗಿ, ಮತ್ತು ಮನುಸ್ಮೃತಿಯನ್ನ ತಿರಸ್ಕರಿಸ್ಬೇಕು.
ಅಮಾನುಷ ಅನ್ನೋ ಪದ ಬಳಸಿದ್ರು, ಹಿಂದೂ ಪದ
ಅವಮಾನಕರವಾದ ಶಬ್ದ ಅಂತ. ಹೀನಂಜ ದೂಷ್ಯಂತೇವ, ಯಾರು ಹೀನನಾಗಿದ್ದಾನೋ, ಯಾರು ದೂಷಣೆಗೊಳಗಾಗಿದ್ದಾನೋ ಅವನು ಹಿಂದೂ ಅಂದ್ರೆ. ಆದ್ರಿಂದ ಹಿಂದೂ ಅಂದ್ರೆ ಅವಮಾನಕರವಾದ ಶಬ್ದ ಅದು. ಆದ್ರಿಂದ
ಮಠಗಳ ಬಗ್ಗೆ ಜನರಲ್ಲಿ ಸಾಕಷ್ಟು ತಿಳುವಳಿಕೆ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ.
ಮಠಗಳ ಬಗ್ಗೆ
ಜನರಿಗೆ ತಿಳುವಳಿಕೆ ಇಲ್ಲ ಅನ್ನುವಂಥದ್ದು.
ಮಠ ಏನಾಗಿದೆ ಅಂದ್ರೆ ಪ್ರತಿಯೊಂದು ಮಠವೇ ಒಂದೊಂದು ಸಮುದಾಯಕ್ಕೆ ಸೀಮಿತವಾಗಿರೋದ್ರಿಂದ ಜನರ ಮನಸ್ಸು ಬಹಳ ಸಂಕುಚಿತವಾಗ್ತಾ ಇದೆ. ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲರೂ ಸಮಾನರು ಅನ್ನೋದಕ್ಕೆ ಒಂದು ಅಡ್ಡಿ ಬರ್ತಾ ಇದೆ ಅಂತ ನನ್ನ ಭಾವನೆ. ಆದ್ದರಿಂದ ಇವನ್ನ ದಾಟಿ ಜನ ಬರಬೇಕು ಅನ್ನೋದು ನನ್ನ ಆಸೆ.
ಈಗ ಹಿಂದೂ ಧರ್ಮದ ಮಠ ಅದನ್ನ ತಡೆಗಟ್ಟಬೇಕು ಅಂತ ಸ್ವಾಮೀಜಿ ಇಷ್ಟೊತ್ತು ವೇದಿಕೆ ಮೇಲೆ ಭಾಷಣ ಮಾಡಿದ್ರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ
ದೇವಸ್ಥಾನಗಳಿರೋ ಜಾಗದಲ್ಲಿ ಮಸೀದಿಗಳು, ದರ್ಗಾಗಳನ್ನು ಕಟ್ತಾ ಇದ್ದಾರೆ ಅಕ್ವೈರ್ ಮಾಡ್ಕೊಂಡು ಅಂತ ಅವ್ರು ನೇರವಾಗಿ ಆರೋಪ ಮಾಡಿದ್ರು ಸ್ವಾಮೀಜಿ ಈಗ ಜಸ್ಟ್.
ಇವತ್ತಾ ಇರ್ಲಿ, ಅದು ನಾನು ಕೇಳಿಲ್ಲ. ಅದಕ್ಕೆ ಇನ್ನೂ ಬಹಳ ಇದಿದೆ. ಅದಕ್ಕಿಂತ ಮೊದಲು ಬೌದ್ಧ ಧರ್ಮ ಇಲ್ಲಿ ಹರಡಿತ್ತು. 1200 ವರ್ಷಗಳ ಕಾಲ ಇತ್ತು. ಬುದ್ಧ ಈ ಮಣ್ಣಿನ ಮಗ, ಒಬ್ಬ ರೈತನ ಮಗ ಬುದ್ಧ.
ಯಾವಾಗ ಆರೋಪ ಮಾಡಿದ್ರು ಅವರು? ಆಡಿಯೋ ಬರೋದಿಲ್ಲ, ಸ್ವಲ್ಪ ಕೆಳಗೆ ಮಾಡ್ರಿ ಅಷ್ಟೇ.
ಬೌದ್ಧ ಸ್ತೂಪಗಳು, ಬೌದ್ಧ ಟೆಂಪಲ್ಸ್ ಎಲ್ಲ ಇದ್ದು ಅವುಗಳನ್ನೆಲ್ಲ ಹೊಡೆದಾಕಿದ್ದಾರೆ.
ಆಡಿಯೋ ಬರಲ್ಲ ಅದಕ್ಕೆ.
ಯಾರು ಹೊಡೆದಾಕಿದ್ರು?
ಯಾರು ಹೊಡೆದು ಹಾಕಿದ್ರು ಸರ್?
ಅಂದ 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 ಪತ್ತೆ ಹಚ್ಚಿ ಯಾರು ಹೊಡೆದಾಕಿದ್ರು? ಆದ್ರಿಂದ ಅವನ್ನ ಮೂಲ ವ್ಯಕ್ತಿಗಳಿಗೆ ವಾಪಸ್ ಕೊಡಿ. ಆಮೇಲೆ ಇದು ಯಾವುದು ಮುಸ್ಲಿಮರು ಇವ್ರು ಮಾಡಿದ್ರೆ ಅದಾದ್ಮೇಲೆ ಅದನ್ನ ತಗೊಳ್ಳುವ ಮೊದಲು ಅದು ಕೊಡ್ಸಿ.